Welcome to all. ಇವತ್ತು ನಾವು ಹಾಲಿನ ಪೌಡರ್ದಿಂದ sweet ಮಾಡೋಣ ರೀ. ಸಿಂಪಲ್ ಆದ sweet ರೀ. ಯಾರು ನನ್ನ ಚಾನೆಲ್ನ ಮೊದಲು ನೋಡ್ತಿದ್ದೀರಿ ಅವರ ಸಬ್ಸ್ಕ್ರೈಬ್ ಮಾಡ್ಕೊರಿ. 2 ಕಪ್ ಹಾಲಿನ ಪೌಡರ್ ತೊಗೋರಿ. ಅದಕ್ಕೆ ಮೊದಲು 1 ಕಪ್ ವಾಟ್ರ್ ಹಾಕ್ರಿ. ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಆ ನಂತರ ಮತ್ತು ಅರ್ಧ ಕಪ್ ವಾಟ್ರ್ ಹಾಕ್ರಿ. ಮತ್ತು ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಈಗ ಹೈ ಫ್ಲೇಮ್ ಇಟ್ಕೊಂಡು ಅದನ್ನು ಕುದಿ ಬರೋ ತನಕ ಕುದಿಸ್ರಿ. ಈಗ ಕುದಿ ಬರ್ಲತ್ತಂಗೆ ಒಂದು ಲಿಂಬೆಹಣ್ಣಿನ ರಸನ ತೆಗೆದಿಟ್ಕೋರಿ. ಸ್ವಲ್ಪ ಸ್ವಲ್ಪನ ಕುದೀತಿರುವ ಹಾಲಿನ ಪೌಡರ್ಗೆ ಸ್ವಲ್ಪ ಸ್ವಲ್ಪನ ಹಾಕೋತ ಹೋಗ್ರಿ. ಹಾಕೋತ ಹೋದಂಗೆ ಈ ಥರ ಬರ್ತೈತ್ರಿ. ಈ ಥರ ಬಂದಾಗ ಅರ್ಧ ಕಪ್ ಸಕ್ಕರೆ ಹಾಕೋದ್ರಿ. ಅದು ಒಂದು ಸ್ವಲ್ಪ ನೀರು ಬಿಡ್ತೈತ್ರಿ. ನೀರು ಬಿಟ್ಟು ಈ ಥರ ಹಾಕೋತ ಬರ್ತೈತ್ರಿ. ಆ ಕಡೆ ಒಂದು ಪ್ಲೇಟ್ ಅಥವಾ ಏನರ ತೊಗೊಂಡು ಅದಕ್ಕೆ ತುಪ್ಪ ಸವರಿ ಇಟ್ಕೋರಿ. ಅದ್ರಾಗ ಹಾಕ್ರಿ. ಹಿಂಗೆ ಹಾಕಿ ನಮ್ಗೆ ಯಾವ ಆಕಾರ ಬೇಕಿರಲಿ ಹಂಗೆ ಚಲೋ ತಂಗಿ ಅದನ್ನು ಮಾಡ್ಕೊರಿ. ಒಂದು ತಾಸು ಬಿಡ್ರಿ, ಈ ಥರ ಆಗ್ತೈತ್ರಿ. ಕಟ್ ಮಾಡ್ಕೊರಿ. ಸಿಂಪಲ್ಲಾಗಿ ಹಾಲಿನ ಪೌಡರ್ sweet ready ಆತ್ರಿ. ಎಷ್ಟು ಚಂದ ಬಂದೈತೆ ನೋಡ್ರಿ, ಮರಳು ಮರಳಾಗಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಆ್ಯಂಡ್ ಸಪೋರ್ಟ್ ಮಾಡಿರಿ.